Soraba ವಿಧಾನಸಭಾ ಕ್ಷೇತ್ರದಲ್ಲಿ ರಾಘವೇಂದ್ರ ಟ್ರಸ್ಟ್ ಹಾಗೂ ಶೈನಿಂಗ್ ಸ್ಟಾರ್ ಶಾಲೆಯ ವತಿಯಿಂದ ಕೃಷ್ಣಧಾರಿ ವೇಷಭೂಷಣ ಸ್ಪರ್ಧಾ ಕಾರ್ಯಕ್ರಮ. ಭಾರತೀಯ ಪರಂಪರೆಯ ಸನಾತನ ಹಿಂದೂ ಸಂಪ್ರದಾಯದಲ್ಲಿ ಇಂತಹ ಕಾರ್ಯಕ್ರಮಗಳು ಸದಾ ನಡೆಯಬೇಕು ಎಂದು ಸಮಾಜ ಸೇವಕ ಶಂಕರ್ ಶೇಟ್ರವರು ಕಾರ್ಯಕ್ರಮದ ಆಯೋಜನೆ ಕುರಿತು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. Soraba ದಲ್ಲಿ ರಾಘವೇಂದ್ರ ಟ್ರಸ್ಟ್ ಹಾಗೂ ಶೈನಿಂಗ್ ಸ್ಟಾರ್ ಶಾಲೆಯ ವತಿಯಿಂದ ಕೃಷ್ಣಧಾರಿ ವೇಷಭೂಷಣ ಸ್ಪರ್ಧೆಯನ್ನ ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಸಮಾಜ ಸೇವಕರಾದ ಶಂಕರ್ ಶೆಟ್ಟರವರು ಕಾರ್ಯಕ್ರಮನ ಉದ್ಘಾಟಿಸಿ ಶುಭ ಕೋರಿದರು. ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಶಂಕರ್ ಶೆಟ್ಟರವರು, ಧರ್ಮವನ್ನ ಯಾರು ರಕ್ಷಿಸುತ್ತಾರೆ ಅವರಿಗೆ ಧರ್ಮ ಕಾಪಾಡುತ್ತದೆ. ಬಾಲ್ಯದಿಂದಲೇ ಇಂತಹ ಸಂಸ್ಕಾರಗಳು ಸಾಂಸ್ಕೃತಿಕ ಬಗ್ಗೆ ನಾವು ಮಕ್ಕಳಿಗೆ ತಿಳಿಸಿಕೊಟ್ರೆ ಮುಂದಿನ ದಿನಗಳಲ್ಲಿ ಮಕ್ಕಳಿಗೆ ಉತ್ತಮ ಭವಿಷ್ಯ ಕೂಡ ಸಿಗುತ್ತದೆ. ಇವರು ಭಾರತದ ಸತ್ಪ್ರಜೆಗಳಾಗಿ ಹೊರಹೊಮ್ಮಲು ಅವಕಾಶ ಕೂಡ ಆಗುತ್ತದೆ. ಇಂತಹ ಕಾರ್ಯಕ್ರಮಗಳು ಎಲ್ಲ ಕಡೆ ನಡೆಯಲಿ ಎನ್ನುವುದು ನನ್ನ ಅಭಿಪ್ರಾಯವಾಗಿದೆ ಎಂದು ಹೇಳಿದರು.
ಸನಾತನ ಹಿಂದೂ ಧರ್ಮದಲ್ಲಿ ಎಲ್ಲರಿಗೂ ಅರ್ಥವಾಗುವ ಒಂದು ಸರಳ ವಾಕ್ಯ ಇದೆ, ಧರ್ಮೋ ರಕ್ಷತಿ ರಕ್ಷಿತ. ಯಾರು ಧರ್ಮವನ್ನ ರಕ್ಷಣೆ ಮಾಡ್ತಾರೋ, ಗೌರವಿಸ್ತಾರೋ ಅವರಿಗೆ ಧರ್ಮ ರಕ್ಷಣೆ ಮಾಡುತ್ತದೆ ಎಂಬ ಮಾತಿದೆ. ಹಾಗಾಗಿ ಮಕ್ಕಳಲ್ಲಿ ಬಾಲ್ಯದಲ್ಲಿಯೇ ಉತ್ತಮವಾದ ಸಂಸ್ಕಾರವನ್ನು ನೀಡುವುದರ ಮೂಲಕ ರಾಷ್ಟ್ರದ ಸತ್ಪ್ರಜೆಗಳನ್ನ ಆಗಿ ರೂಪಿಸುವುದು ನಮ್ಮ ತಾಯಂದಿರ ಕರ್ತವ್ಯ, ಪೋಷಕರ ಕರ್ತವ್ಯವಾಗಿದೆ. ನಮ್ಮ ಸಂಸ್ಕೃತಿಯನ್ನ, ನಮ್ಮ ಪರಂಪರೆಯನ್ನ, ನಮ್ಮ ಆಚಾರ ವಿಚಾರಗಳನ್ನ ಉಳಿಸಿ ಬೆಳೆಸುವುದರಲ್ಲಿ ಹಬ್ಬ ಹರಿದಿನಗಳು ಮಹತ್ವದ ಪಾತ್ರವನ್ನು ವಹಿಸುತ್ತವೆ. ಹಬ್ಬಗಳು ನಮ್ಮ ಸಂಸ್ಕೃತಿಯ ಪ್ರತೀಕ.
ಕಾರ್ಯಕ್ರಮದ ಬಗ್ಗೆ ಶ್ರೀಮತಿ ಯೋಗೇಶ್ವರಿ ವಿಜಯರವರು ಮಾತನಾಡಿ, ಶ್ರೀಕೃಷ್ಣ ಜನ್ಮಾಷ್ಟಮಿ ದಿನದಂದು ಶ್ರೀಕೃಷ್ಣಧಾರಿ ಪಾತ್ರ ಧರಿಸಿ ಮಾನವ ಕುಲವು ಹೇಗೆ ಬದುಕಬೇಕು ಎಂಬುದನ್ನ ಮತ್ತೊಮ್ಮೆ ಅರಿವು ಮಾಡಿಕೊಡುವಂತಹ ಇಂತಹ ಕಾರ್ಯಕ್ರಮಗಳು ನಡೆಯುತ್ತಿರುವುದು ಶ್ಲಾಘನೀಯ ಮತ್ತು ಮನುಷ್ಯ ಮನುಷ್ಯನನ್ನ ಪ್ರೀತಿ ಮಾಡುವುದನ್ನ ನಾವು ಕಲಿಯಬೇಕು. ಯಾವುದೇ ಜಾತಿ ಧರ್ಮ ಅನ್ನುವ ಪಂಥಗಳು ಇಲ್ಲದೆ ನಾವು ಬದುಕಬೇಕು ಎಂದು ಹೇಳಿದರು.
ಕೃಷ್ಣ ವೇಷಧಾರ ಸ್ಪರ್ಧೆಗಳಿಗೆ ಸ್ಪರ್ಧೆಯನ್ನ ನಡೆಸ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷದಾಯಕವಾದಂತ ವಿಚಾರ. ಈ ಕೃಷ್ಣಾಷ್ಟಮಿ ದಿನ
Roopana, Dhanyatha, Yashovardhan U K G.
Krishna ಭಗವಂತನಾಗಿ ಈ ಭೂಮಿಗೆ ಬಂದು ಜನರು ಹೇಗೆ ಬದುಕಬೇಕು, ಮನುಷ್ಯರು ಹೇಗೆ ನಡ್ಕೋಬೇಕು ಅನ್ನೋದರ ಒಂದು ಮೂಲ ತತ್ವವನ್ನ ಹೇಳ್ಕೊಟ್ಟಿದ್ದಾರೆ. ಶ್ರೀಕೃಷ್ಣ ಮನುಷ್ಯನಿಗೆ ನೀಡಿದಂತಹ ಒಂದು ಜೀವನದ ನಡವಳಿಕೆಯ ಉದ್ದೇಶಗಳನ್ನ, ಬದುಕನ್ನ ಹೇಗೆ ನಡೆಸಬೇಕು ಅಂತ ಶ್ರೀಕೃಷ್ಣ ಹೇಳ್ಕೊಟ್ಟಿದ್ದಾನಲ್ಲ, ಅದನ್ನ ಜನರಿಗೆ ಮತ್ತೊಮ್ಮೆ ಮನವರಿಕೆ ಮಾಡ್ಕೊಡ್ತಕ್ಕಂತ ಕಾರ್ಯಕ್ರಮ ಇದಾಗಿದೆ. ಮನುಷ್ಯ ಬೇರೆಯವರನ್ನ ದ್ವೇಷಿಸ್ತಕ್ಕಂತಹ ಕೆಲಸ ಮಾಡಬಾರ್ದು.
ಪೋಷಕರಲ್ಲಿ ವಿನಂತಿ, ದಯಮಾಡಿ ಪೋಷಕರೆಲ್ಲರೂ ಆಲಿಸಬೇಕಾಗಿ ವಿನಂತಿ.
ಮನುಷ್ಯ ಎಲ್ಲ ಧರ್ಮವನ್ನ, ಎಲ್ಲ ಜಾತಿಗಳನ್ನ, ಎಲ್ಲ ವರ್ಗದ ಜನರನ್ನ ತನ್ನಂತೆಯೇ ಪ್ರೀತಿಸ್ಬೇಕು ಅಂತ ಹೇಳಿರ್ತಕ್ಕಂಥದ್ದು ಬುದ್ಧ, ಯೇಸು ಕ್ರಿಸ್ತ, ಅಲ್ಲ ಎಲ್ಲರೂ ಈ ವಿಚಾರವನ್ನ ಜನರಿಗೆ ಹೇಳಿದ್ದಾರೆ.
ನಿಮ್ಮ ನಿಮ್ಮ ಮಕ್ಕಳ ಕಾರ್ಯಕ್ರಮ ಮುಗಿದ ತಕ್ಷಣ ಯಾರು ಹೋಗುವ ಹಾಗಿಲ್ಲ. ಹಾಗೆ ಎಲ್ಲಾ ಮಕ್ಕಳಿಗೂ ಬಹುಮಾನ ವಿತರಣಾ ಕಾರ್ಯಕ್ರಮ ಇರುತ್ತೆ.
ಶ್ರೀಕೃಷ್ಣ ಕೂಡ ತನ್ನ ಭಗವದ್ಗೀತೆಯಲ್ಲಿ ಹೇಳಿದ್ದಾರೆ.
ಫಸ್ಟ್, ಸೆಕೆಂಡ್, ಥರ್ಡ್ ಪ್ರೈಸ್ ಅಲ್ಲದೇನೆ ಭಾಗವಹಿಸಿದಂತಹ ಎಲ್ಲಾ ಮಕ್ಕಳಿಗೂ ಬಹುಮಾನ ವಿತರಣಾ ಕಾರ್ಯಕ್ರಮ ಇರುವುದರಿಂದ.
ಅದರಂತೆ ಎಲ್ಲರೂ ನಡೆದುಕೊಂಡ್ರೆ ಈ ಸಮಾಜ ಸ್ವರ್ಗ ಆಗತ್ತೆ ಅಂತ ನನ್ನ ಅಭಿಪ್ರಾಯ.
ಕಾರ್ಯಕ್ರಮದಲ್ಲಿ ಜಾತಿ ಭೇದ ಧರ್ಮಗಳಿಲ್ಲದೆ ಮಕ್ಕಳು ವೇಷಭೂಷಣಗಳನ್ನ ತೊಟ್ಟು ತಮ್ಮ ಪ್ರತಿಭೆಗಳನ್ನ ಅನಾವರಣ ಮಾಡಿದ್ರು.
ಮಂಗನಾಮಂತರೇ ಮಾಧವ ಗೋಪಾಲಿಕಾ ವಲ್ಲಭ ದೇವಕೀ ನಂದನ ಕೃಷ್ಣ ಕೃಷ್ಣ ಕೃಷ್ಣ.
ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಎಲ್ಲ ಅತಿಥಿ ಗಣ್ಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭ ರಾಘವೇಂದ್ರ ಟ್ರಸ್ಟ್ ಹಾಗೂ ಶೈನಿಂಗ್ ಸ್ಟಾರ್ ವಿದ್ಯಾಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ಮತ್ತು ಶಿಕ್ಷಕರು ಮತ್ತು ಸಾರ್ವಜನಿಕರು ಉಪಸ್ಥಿತರಿದ್ದರು. Vijayagowli, news twelve Kannada, Soraba.